ಹಾಯ್, ಹಲೋ, ನಮಸ್ಕಾರ. ನಾನು ಯಮುನಾ. ಆಲ್ರೆಡಿ ನನ್ನ ತಂಬ್ಲೈನಲ್ಲಿ ಮೆನ್ಷನ್ ಮಾಡಿರೋ ಹಾಗೆ ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಅನುಕೂಲ. ಏನಪ್ಪ ಇದು ಮತ್ತೊಂದು ಅನುಕೂಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇದೆ. ನಮ್ಮ ರಾಜ್ಯ ಸರ್ಕಾರ ಒಂದು ಅನುಕೂಲ ಜೊತೆ ವಾಪಸ್ ಬಂದಿದ್ದಾರೆ. ಇದನ್ನು ಸುಮಾರು ಜನ ಹೇಳ್ತಾ ಇದ್ರು, ಇದು ಸ್ಟಾಪ್ ಮಾಡಿಬಿಡ್ತಾರೆ, ನಿಲ್ಲಿಸ್ತಾರೆ, ಅದು ಇದು ಅಂತ. ಖಂಡಿತ ಇಲ್ಲ. ಇದಕ್ಕೆ ಮುಂದುವರೆದಾಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಒಂದು ಸೂಚನೆ ಕೊಟ್ಟಿದ್ದಾರೆ. ಇದನ್ನು ನಾವು ಜನಗಳಿಗೆ ಕಂಪ್ಲೀಟಾಗಿ ರೀಚ್ ಆಗೋ ಥರ ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ಈ ಗೃಹಲಕ್ಷ್ಮಿ ಏನಿದೆ ಅಲ್ವಾ, ಇದು ಸ್ಟಾಪ್ ಮಾಡ್ತಾರೆ, ಮುಂದಕ್ಕೆ ಕೊಡಲ್ಲ, ಈ ಥರ ಎಲ್ಲ ಹೇಳ್ತಾ ಇದ್ರಲ್ವಾ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇದನ್ನು ಕ್ಲಿಯರಾಗಿ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ, ಇದು ಖಂಡಿತ ಮುಂದುವರಿಯುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೂ ಮೀರಿ ನಮ್ಮ ಜನಗಳಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಕೆಲವೊಂದು ಚೇಂಜಸ್ ಕೂಡ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. ಗೃಹಲಕ್ಷ್ಮಿ ಹಣ ಏನಿದೆ ಅಲ್ವಾ, ಇದನ್ನು ಸುಮಾರು ಜನ ಬೇರೆ ಬೇರೆ ಥರ ಯೂಸ್ ಮಾಡ್ಕೊಂಡಿದ್ದಾರೆ. ಕೆಲವರು ಫೀಸ್ ಕಟ್ಟಕ್ಕೆ ಅಂತ ಮಕ್ಕಳಿಗೆ ಕೊಟ್ಟಿದ್ದಾರೆ, ಕೆಲವರು ರೇಷನ್ಗೆ ಬಳಸ್ಕೊಂಡಿದ್ದಾರೆ, ಕೆಲವರು ಅದರಿಂದ ಒಡವೆ ತೊಗೊಂಡಿದ್ದಾರೆ ಅಲ್ವಾ. ಇನ್ನು ಕೆಲವರು ದುಡ್ಡು ಕೂಡಿಕೊಂಡು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ಇದಕ್ಕೆ ಹೆಚ್ಚಿನ ಮಹತ್ವ ಕೊಟ್ಬಿಟ್ಟು ಇದರಿಂದ ಅನುಕೂಲ ಜಾಸ್ತಿನೇ ಆಗಬೇಕು ಅಂತ ಹೇಳ್ಬಿಟ್ಟು ಐಡಿಯಾನ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ, ಈ ಗೃಹಲಕ್ಷ್ಮಿ ಏನಿದೆ ಅಲ್ವಾ, ಗೃಹಲಕ್ಷ್ಮಿ ಕಂತು, ಈ ಗೃಹಲಕ್ಷ್ಮಿ ಅವ್ರಿಗೆ ಸ್ವಲ್ಪ ಹೆಚ್ಚಿನ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನೇ ಸ್ತ್ರೀ ಶಕ್ತಿ ಸಂಘಗಳು ಮತ್ತು ಕೆಲವೊಂದು ಬೇರೆ ಬೇರೆ ಥರ ಸಂಘಗಳಿದೆ ಅಲ್ವಾ, ಈ ಸ್ತ್ರೀ ಶಕ್ತಿ ಸಂಘನ ಗೃಹಲಕ್ಷ್ಮಿ ಸಂಘ ಆಗಿ ಕನ್ವರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅಂದರೆ ಈ ಗೃಹಲಕ್ಷ್ಮಿ ಸಂಘ ಏನಿದೆ ಇದು ಬ್ಯಾಂಕ್ ರೀತಿಯಲ್ಲಿ ಕೆಲಸ ಮಾಡಬೇಕು, ಮತ್ತು ಇದರಿಂದ ನಾವು ಲೋನ್ ತೊಗೊಂಡು ನಾವು ಸಣ್ಣ ಮತ್ತು ಗುಡಿ ಕೈಗಾರಿಕೆಗಳಿಗೆ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಅಂದರೆ ನಾವು ಸಣ್ಣ 2-2 ಸಾವಿರ ರೂಪಾಯಿ ಕೂಡಿಕೊಂಡು ಏನೋ ಒಂದು ಮಾಡೋದ, ಒಂದು 100 ಜನ ಸೇರಿದ್ರೆ 100 ಜನದಿಂದ 2 ಲಕ್ಷ ಅಮೌಂಟು ಸೇವಿಂಗ್ಸು, ಅದನ್ನು ನಾವು ಬಳಸ್ಕೊಂಡು ನಾವೇನಾದರೂ ಒಂದು ವ್ಯಾಪಾರನೋ ಉದ್ಯಮನೋ ಏನಾದರೂ ಒಂದು ಸ್ಟಾರ್ಟ್ ಮಾಡ್ಬೋದು ಚಿಕ್ಕದಾಗಿ. ಮತ್ತು ಮಹಿಳಾ ಮತ್ತು ಮಕ್ಕಳ ಸಬಲೀಕರಣಕ್ಕೋಸ್ಕರನೇ ಈ ಒಂದು ಐಡಿಯಾನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಧಿಕಾರಿಗಳಿಗೆ ಆದಷ್ಟು ಬೇಗ ಇದು ಇಂಪ್ಲಿಮೆಂಟೇಷನ್ ಆಗಬೇಕು ಅಂತ ಹೇಳಿ. ನಮ್ಮ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯಿಂದ ಸ್ವಯಂ ಉದ್ಯೋಗನ ಉತ್ತೇಜಿಸೋದೇ ಆಗಿರುತ್ತೆ. ಅಂದರೆ ನಾವು ಸ್ವಾವಲಂಬಿಗಳಾಗಿ ಬದುಕ್ಬೋದು, ಅದರಿಂದ ಲೋನ್ ತೊಗೊಂಡು ನಾವೇನಾದರೂ ಒಂದು ದೊಡ್ಡ ಮಟ್ಟದಾಗೆ ಸಾಧನೆ ಮಾಡ್ಬೋದು ಅಂತ ಅಲ್ವಾ. ಹಂಗಾಗಿ ಈ ಒಂದು ಏನು ಪ್ಲ್ಯಾನ್ ಇದೆ, ಇದು ಆದಷ್ಟು ಬೇಗನೆ ಬರುತ್ತೆ. ಬಂದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ಅಲ್ಲಲ್ಲಿ ಓಡಾಡ್ತಾ ಇತ್ತು, ನೆಕ್ಸ್ಟು 1-2 ಲಕ್ಷ ಜನಕ್ಕೆ ಬರಲ್ಲ ಗೃಹಲಕ್ಷ್ಮಿ ಯೋಜನೆ. ಯಾಕೆ ಬರಲ್ಲ, ಯಾಕೆ ಬರಲ್ಲ ಅಂತಂದರೆ ಕಂಪ್ಲೀಟಾಗಿ ಡೀಟೇಲ್ಸ್ ಹೇಳ್ತೀನಿ. ಯಾರು ತೆರಿಗೆ ಪಾವತಿ ಮಾಡ್ತಾ ಇದ್ದಾರೆ ಮತ್ತು ಯಾರು GST pay ಮಾಡ್ತಾ ಇದ್ದಾರೆ, ಅವರು ಫೇಕ್ ಅಕೌಂಟ್ ಕೊಟ್ಟಿರ್ಬೋದು, ಇಲ್ಲ ಏನೋ ಒಂದಾಗಿರ್ಬೋದು, ಅವರಿಗೆ 100% ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಏನಿದೆ 2000 ರೂಪಾಯಿ, ಅದು ಖಂಡಿತ ಬರಲ್ಲ, ಇಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಮತ್ತು ಅವರಿಗೆ ರಿಟರ್ನ್ ರಿಪ್ಲೈ ಕೂಡ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಏನಕ್ಕೆ ಬರಲ್ಲ ನಿಮಗೆ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ನನಗೆ ಬಂದಿಲ್ಲ, ನನಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹೋಗ್ತಾರಲ್ವ. ಹಾಗಾಗಿ ಇದು ಯಾವುದು ಆಗದೇ ಇರಲಿ, ಮತ್ತು ಅವ್ರಿಗೂ ಗೊಂದಲ ಸೃಷ್ಟಿ ಆಗದೇ ಇರಲಿ ಅಂದ್ಬಿಟ್ಟು ಏನಕ್ಕೆ ಬರ್ತಿಲ್ಲ ಅವರಿಗೆ ಅನ್ನೋದೊಂದು ರೀಸನ್ ಕೂಡ ರಿಟರ್ನ್ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿ. ಇದೇನು ಪ್ಲ್ಯಾನ್ ಇದೆ ಅಲ್ವಾ, ಇದ್ರ ಮುಖ್ಯ ಉದ್ದೇಶ ಅಂದರೆ ಸಣ್ಣ ಮತ್ತು ಗುಡಿ ಕೈಗಾರಿಕೆಗಳಿಗೆ ಅನುಕೂಲ ಆಗಬೇಕು ಅಂತಂದರೆ ಮೇಯ್ನು ಅವ್ರದ್ದು ಉದ್ದೇಶ ಇರೋದು. ಇದರಿಂದ ಕಡಿಮೆ ಬಡ್ಡಿ ದರ ಕೊಟ್ಬಿಟ್ಟು ಸಾಲ ಕೊಡೋದು, ಮತ್ತು ಅದು ಮರುಪಾವತಿ ಹೆಂಗಾಗುತ್ತೆ ಅದನ್ನು ಕೂಡ ನೋಡ್ಕೊಳ್ಳೋವಂಥದ್ದಾಗಿರುತ್ತೆ.
ಇದನ್ನು ಯಾರು ಸಾಲ ತೊಗೊಂಡಿರ್ತಾರೆ, ಕೊಡ್ತಿರೋದೇ ಕಡಿಮೆ ಬಡ್ಡಿ, ಅದನ್ನು ರಿಟರ್ನ್ ಕರೆಕ್ಟಾಗಿ ಪೇ ಮಾಡಬೇಕಾಗತ್ತೆ. ಅವ್ರು ಇನ್ನೊಂದು ಮೆನ್ಷನ್ ಮಾಡಿರೋದು ಏನಪ್ಪ ಅಂತಂದರೆ, ಈ ಗೃಹಲಕ್ಷ್ಮಿ ಹಣ 2000 ರೂಪಾಯಿ ತೊಗೊತಿದಾರಲ್ವ, ಅವರು ಮೇಯ್ನ್ ಅವ್ರ ಇಂಟೆನ್ಷನು ಉಳಿತಾಯನೇ ಆಗಿರುತ್ತೆ. ಅದನ್ನು ಖಾಸಗಿ ಚೀಟಿಗೆ ಬಳಸ್ಕೊಂಡು ಸುಮಾರು ಜನ ಮೋಸ ಕೂಡ ಹೋಗಿದ್ದಾರೆ. ಆ ಮೋಸ ಹೋಗದೆ ಅಲ್ಲಿ ನಾವೇ ಕಡಿಮೆ ಬಡ್ಡಿ ದರಕ್ಕೆ ದುಡ್ಡು ಕೊಡ್ತೀವಿ, ಅವರು ಬಿಸ್ನೆಸ್ ಆದರೂ ಏನಾದರೂ ಒಂದು ಸ್ಟಾರ್ಟ್ ಮಾಡಲಿ, ಕಡಿಮೆ ಬಡ್ಡಿ ಇರುತ್ತಲ್ವ, ಹಂಗಾಗಿ ಮಹಿಳಾ ಸಬಲೀಕರಣಕ್ಕೆ ಉತ್ತೇಜನ ನೀಡೋದೇ ಅವ್ರ ಮುಖ್ಯ ಉದ್ದೇಶ ಆಗಿರುತ್ತೆ. ಈ ಮಾಹಿತಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನಾಲ್ಕು ಜನಕ್ಕೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಮಾಹಿತಿ ಜೊತೆಗೆ ನಿಮ್ಮೊಂದಿಗೆ ಬರ್ತೀನಿ. Thank you so much.